ಕೋಟ್ಯಂತರ ಅಭಿಮಾನಿಗಳ ಕನಸು ಇವತ್ತು ಈಡೇರಿದೆ. ಟೀಮ್ ಇಂಡಿಯಾ ಎರಡನೇ ಬಾರಿಗೆ ಚಾಂಪಿಯನ್ ಆಗುವ ಮೂಲಕ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿದೆ. ಎರಡ್ ಸಾವಿರದ ಏಳರಲ್ಲಿ ಧೋನಿ ನಾಯಕತ್ವದ ಟೀಮ್ ಇಂಡಿಯಾ ತಂಡ ಅವತ್ತು ವಿಶ್ವಕಪ್ ಅನ್ನ ಗೆದ್ದಿತ್ತು. ಹದಿನೇಳು ವರ್ಷಗಳ ಬಳಿಕ ಟೀಮ್ ಇಂಡಿಯಾ ಮತ್ತೊಮ್ಮೆ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇವತ್ತು ನಡೆದಂತಹ ಫೈನಲ್ ಪಂದ್ಯದಲ್ಲಿ ಚೋಕರ್ಸ್ ಅಂತಾನೆ ಕರೆಸ್ಕೊಳ್ಳುವಂತಹ ಸೌತ್ ಆಫ್ರಿಕಾ ವಿರುದ್ಧ ಟೀಮ್ ಇಂಡಿಯಾ ರಣರೋಚಕ ಪಂದ್ಯದಲ್ಲಿ ಗೆದ್ದು ಬೀಗಿರುವಂತದ್ದು. ಎಲ್ರಿಗೂ ಗೊತ್ತಿರೋ ಹಾಗೆ ಟೀಮ್ ಇಂಡಿಯಾ ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಹೀನಾಯವಾಗಿ ಸೋಲನುಭವಿಸಬೇಕಾಗಿತ್ತು. ಈ ಟಿ ಟ್ವೆಂಟಿ ಟೂರ್ನಿಯಲ್ಲೂ ಕೂಡ ಒಂದೇ ಒಂದು ಪಂದ್ಯವನ್ನ ಸೋಲದೆ ಟೀಮ್ ಇಂಡಿಯಾ ಫೈನಲ್ ಅನ್ನ ಎಂಟ್ರಿ ಆಗಿತ್ತು. ಏಕದಿನ ವಿಶ್ವಕಪ್ನಲ್ಲಿ ಏನ್ ನಡೆದಿತ್ತು ಅದೇ ಎಕ್ಸಾಕ್ಟ್ಲಿ ಕೂಡ ಮುಂದುವರೆದಿತ್ತು. ಇವತ್ತು ಕೂಡ ಟೀಮ್ ಇಂಡಿಯಾಗೆ ಎಲ್ಲೋ ಒಂದು ಕಡೆ ಸೋಲಾಗುತ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿತ್ತು. ಆದ್ರೆ ಟೀಮ್ ಇಂಡಿಯಾ ಸೂಪರ್ ಆಗಿ ಕಮ್ಬ್ಯಾಕ್ ಮಾಡುವ ಮೂಲಕ ಗೆದ್ದು ರಿಯಲ್ ಚಾಂಪಿಯನ್ ಯಾರು ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದೆ. ಈ ಗೆಲುವು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ ಕೇಳಿ. rohit sharma ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಅಥವಾ ಸೀನಿಯರ್ ಪ್ಲೇಯರ್ ಆಗಿರುವಂತಹ ಜಡೇಜಾ, ಕೋಚ್ ಆಗಿರುವಂತಹ ರಾಹುಲ್ ದ್ರಾವಿಡ್ ಅವರಿಗೆ ಈ ಒಂದು ಗೆಲುವು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ರಾಹುಲ್ ದ್ರಾವಿಡ್ ಅವರ ಕೋಚ್ ಇವತ್ತಿಗೆ ಮುಗಿಯುತ್ತೆ. ನಾಳೆಯಿಂದ ಟೀಮ್ ಇಂಡಿಯಾಗೆ ಹೊಸ ಕೋಚ್ ಆಯ್ಕೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇತ್ತ rohit sharma ಆಗ್ಲಿ, ವಿರಾಟ್ ಕೊಹ್ಲಿ ಆಗ್ಲಿ, ಇವರಿಬ್ರಿಗೂ ಇದೇ ಕಟ್ಟ ಕಡೆಯ ವಿಶ್ವಕಪ್ ಅಂತ ಹೇಳಲಾಗ್ತಿತ್ತು. ಇದೀಗ ಟೀಮ್ ಇಂಡಿಯಾ ಗೆದ್ದ ಬಳಿಕ ಸ್ವತಃ ವಿರಾಟ್ ಕೊಹ್ಲಿ ಅವರೇ ಈ ಇದೇ ನನ್ನ ಲಾಸ್ಟ್ world cup ಆಗಿತ್ತು, ಇದನ್ನ ಗೆದ್ದಿದ್ದೀವಿ ಅಂತ ಕಣ್ಣೀರಿಟ್ಟಿದ್ದಾರೆ. ಇನ್ನು ಕಳೆದ ಸೀಸನ್ ಕಳೆದ ಸೀಸನ್ ಅಂತಹ I P L ನಲ್ಲಿ ವಿಲನ್ ಆಗಿದ್ದಂತಹ ಹಾರ್ದಿಕ್ ಪಾಂಡ್ಯ ಇವತ್ತಿನ ಪಂದ್ಯದ ಟ್ರೂ ಹೀರೋ ಅಂದ್ರೆ ತಪ್ಪಾಗಲ್ಲ. ಆ ಹಾರ್ದಿಕ್ ಪಾಂಡ್ಯ ಮಾಡಿದ ಕೊನೆ ಓವರ್ನಲ್ಲಿ ಸೂಪರ್ ಆಗಿ ಕಮ್ ಬ್ಯಾಕ್ ಮಾಡುವ ಮೂಲಕ ಇವತ್ತು ಹೀರೋ ಆಗಿದ್ದಾರೆ. ಇದ್ರ ಜೊತೆಗೆ ಮತ್ತೊಬ್ಬರ ವಿಚಾರವನ್ನ ಹೇಳಲೇಬೇಕು ಇವತ್ತು, ಸೂರ್ಯಕುಮಾರ್ ಯಾದವ್ ಇವರು ಕೂಡ ಏಕದಿನ ವಿಶ್ವಕಪ್ ಫೈನಲ್ನ ಪಂದ್ಯದಲ್ಲಿ ವಿಲನ್ ಆಗಿದ್ರು, ಟೀಕೆಗಳಿಗೆ ಗುರಿಯಾಗಿದ್ರು, ಎಷ್ಟು ಕೆಟ್ಟ ಬ್ಯಾಟಿಂಗ್ ಮಾಡ್ತಾರೆ ಅಂತೆಲ್ಲ ಜನ ಮಾತಾಡ್ಕೊಳ್ತಾ ಇದ್ರು. ಆದರೆ ಆ ಒಂದು ಸೂಪರ್ ಕ್ಯಾಚ್ ಅನ್ನ ಹಿಡಿಯುವ ಮೂಲಕ ಪಂದ್ಯದ ದಿಕ್ಕನ್ನೇ ಈ ಸೂರ್ಯಕುಮಾರ್ ಯಾದವ್ ಅವರು ಬದಲಾಯಿಸಿದ್ರು. ಮಿಲ್ಲರ್ ಅವರನ್ನ ಮಿಲ್ಲರ್ ಅವರ ಕ್ಯಾಚ್ ಅನ್ನ ಬೌಂಡ್ರಿ ಲೈನ್ ಬಳಿಯಲ್ಲಿ ಹಿಡಿಯುವ ಮೂಲಕ ಒಂದು ಟೀಮ್ ಇಂಡಿಯಾಗೆ ಗೆಲುವನ್ನ ತಂದುಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಇನ್ನು ಟೀಮ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎರಡು I C C ಟೂರ್ನಮೆಂಟ್ಗಳಲ್ಲೂ ಕೂಡ ಫೈನಲ್ ನಲ್ಲಿ ಹೀನಾಯವಾಗಿ ಸೋಲ್ಬೇಕಾಯ್ತು. ಆದ್ರೆ ಇವತ್ತು ಎಲ್ಲವನ್ನ ಮೀರಿ ರೋಹಿತ್ ಪಡೆ ಗೆದ್ದಿದೆ. ಈ ಖುಷಿಯಲ್ಲಿ ಇಡೀ ಭಾರತದಲ್ಲಿ ಸಂಭ್ರಮ ಹೆಚ್ಚಾಗಿದೆ. ಇನ್ನು ಟೀಮ್ ಇಂಡಿಯಾ ಗೆಲ್ತಿದ್ದಂತೆ ಜೈಶಾ ಆಗಿರುವ ಜೈಶಾ ಆಗಿರ್ಬೋದು ಅಥವಾ ಇತರೆ ಕೋಚ್ ಆಗಿರ್ಬೋದು, ಎಲ್ಲರೂ ಕೂಡ ಗ್ರೌಂಡ್ಗೆ ಬಂದಿದ್ದಾರೆ. ಇನ್ನು ಹಾರ್ದಿಕ್ ಪಾಂಡ್ಯನ ಎತ್ತಿ ಮುದ್ದಾಡಿದ್ದಾರೆ ಜೈಶಾ ಅವರು. ಈ ಹಿಂದೆ I P L ನಲ್ಲಿ ಎಷ್ಟು ನೋವನ್ನ ಅನುಭವಿಸಿದ್ರು ಹಾರ್ದಿಕ್ ಪಾಂಡ್ಯ, ಈ ಒಂದು ಕಡೆ ಓವರ್ ಮಾಡುವ ಮೂಲಕ ಇಂದು ಅದನ್ನೆಲ್ಲ ಹೋಗ್ಲಾಡಿಸಿದ್ದಾರೆ. ಟ್ರೂ ಹೀರೋ ಆಗಿ ಇವತ್ತು ನಮ್ಗೆ ಕಾಣಿಸ್ಕೊಂಡಿದ್ದಾರೆ. ಅವರು ಕೂಡ ಗ್ರೌಂಡ್ ನಲ್ಲೇ ಚಿಕ್ಕ ಮಗುನಂತೆ ಕಣ್ಣೀರಿಟ್ಟಿದ್ದನ್ನ ನಾವೆಲ್ಲ ನೋಡಬಹುದು. ಇದು ನಿಜಕ್ಕೂ ಒಂದು ಖುಷಿಯ ವಿಚಾರ. ಇನ್ನು ನೆಕ್ಸ್ಟ್ ಬರುವಂತಹ ವಿಶ್ವಕಪ್ ನಲ್ಲಿ ಯಂಗ್ಸ್ಟರ್ಸ್ ಗಳಿಗೆ ಚಾನ್ಸ್ ಚಾನ್ಸ್ ಕೊಡ್ಬೇಕಾಗುತ್ತೆ. ಹೀಗಾಗಿ ವಿರಾಟ್ ಕೊಹ್ಲಿ, ಜಡೇಜಾ ಅಥವಾ ಆ, rohit sharma ಆಗಿರ್ಬೋದು, ಇವ್ರಿಗೆಲ್ಲ ಇದೇ ಕಟ್ಟ ಕಡೆಯ ವರ್ಷ- ಆ, ವಿಶ್ವಕಪ್ ಆಗಿ ಕೊನೆಯಾಗಿದೆ. ಒಂದು ಬ್ಯೂಟಿಫುಲ್ ಎಂಡಿಂಗ್ ಸಿಕ್ಕಿರೋದಂತೂ ಇಲ್ಲಿ ನಿಜಕ್ಕೂ ಖುಷಿಯ ವಿಚಾರ. ಧೋನಿ ಅವರ ನಾಯಕತ್ವದಲ್ಲಿ I C C ಗೆದ್ಮೇಲೆ ಟಿ ಟ್ವೆಂಟಿ ವಿಶ್ವಕಪ್ ಬಗ್ಗೆ ಹೇಳೋದಾದ್ರೆ, ಎರಡನೇ ಬಾರಿಗೆ ಟೀಮ್ ಇಂಡಿಯಾ ಇದೀಗ ವಿಶ್ವಕಪ್ ಅನ್ನ ಗೆದ್ದು ಬೀಗಿದೆ. ಇನ್ನು ಸೌತ್ ಆಫ್ರಿಕಾ ಸೋಲುವ ಮೂಲಕ ಮತ್ತೊಮ್ಮೆ ಚೋಕರ್ಸ್ ಅನ್ನೋ ಪಟ್ಟಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರು ಏನು ವಿಶ್ವಕಪ್ I C C tournament ನಡೆದಿದೆ, ಇದರಲ್ಲೆಲ್ಲ ಅವರು ಸೆಮಿಫೈನಲ್ಗೆ ಏಳು ಬಾರಿ ಎಂಟ್ರಿ ಆಗಿದ್ದಾರೆ. ಆದ್ರೆ ಸೆಮಿಫೈನಲ್ ಅಲ್ಲೇ ಸೋಲುವ ಮೂಲಕ ಚೋಕರ್ಸ್ ಅನ್ನೋ ಒಂದು ಪಟ್ಟಿಯನ್ನ ಅಂಟಿಸ್ಕೊಂಡಿದ್ರು. ನೀವು ನೋಡ್ಕೊಂಡೇ ಬಂದಿರ್ಬೋದು, ಸೌತ್ ಆಫ್ರಿಕಾ ಅಥವಾ ಭಾರತ ನಡುವಿನ ಸ್ನೇಹ ಒಂದು ತುಂಬಾ ಚೆನ್ನಾಗಿದೆ. ಅಲ್ಲಿ ಆ, ಸೌತ್ ಆಫ್ರಿಕಾ ತಂಡದ A B de Villiers R C B ತಂಡಕ್ಕೆ ಎಷ್ಟು ಮಹತ್ವದ ಪಾತ್ರ ವಹಿಸಿದ್ರು ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಇವತ್ತು ಸೌತ್ ಆಫ್ರಿಕಾ ಗೆದ್ದಿದ್ರು ಕೆಲವೊಂದಿಷ್ಟು ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಬೇಸರ ಆಗ್ತಿರ್ಲಿಲ್ಲ. ಯಾಕಂದ್ರೆ ಚೋಕರ್ಸ್ ಪಟ್ಟಿಯನ್ನ ಅವರು ಕೂಡ ತೆಗೆದು ಹಾಕೋಬೇಕು ಅನ್ನೋ ನಿರೀಕ್ಷೆಯಲ್ಲಿ ಹೋರಾಟ ಮಾಡಿದ್ರು. ಕ್ಲಾಸನ್ ಆಗಿರ್ಬೋದು, ಅದ್ಭುತ ಬ್ಯಾಟಿಂಗ್ ಮಾಡುವ ಮೂಲಕ ಟೀಮ್ ಇಂಡಿಯಾ ಬೌಲರ್ಸ್ಗೆ ಒಂದು ಟೈಮಲ್ಲಿ ಭಯವನ್ನ ಹುಟ್ಟಿಸಿದ್ರು. ಈ ಕಡೆ ನೋಡೋದಾದ್ರೆ ದೀಕಾ ಕೂಡ ಉತ್ತಮ ಆರಂಭವನ್ನ ಪಡ್ಕೊಂಡು ಹಂಗೆ ಮೇಂಟೈನ್ ಮಾಡ್ಕೊಂಡು ಬಂದ್ರು. ಆದ್ರೆ ಔಟ್ ಆದ್ಮೇಲೆ ಆ, ಏನು ಮಾಡಕ್ಕೆ ಆಗೋದಿಲ್ಲ. ಮತ್ತೆ ಅವರು ಚೋಕರ್ಸ್ ಅಂತಾನೆ ಕರೆಸ್ಕೊಂಡು ಮನೆಗೆ ಹೋಗ್ತಾರೆ. ಇದು ಬೇಸರದ ಸಂಗತಿ. ಇನ್ನು ಇವತ್ತು ಇನ್ನೊಬ್ಬರ ಬಗ್ಗೆ ಮಾತಾಡ್ಲೇಬೇಕು. ಅವ್ರು ಯಾರಪ್ಪ ಅಂದ್ರೆ the king Virat Kohli. Virat Kohli ಈ ಟೂರ್ನಿಯಲ್ಲಿ ಸತತವಾಗಿ ವೈಫಲ್ಯಗಳನ್ನೇ ಅನುಭವಿಸಿಕೊಂಡು ಬಂದ್ರು. ಆದ್ರೆ ಇವತ್ತು ಕಿಂಗ್ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಅಬ್ಬರಿಸಿ ಬೊಬ್ಬಿರ್ತಾರೆ ಬೊಬ್ಬಿರಿದಿದ್ದಾರೆ ಸೌತ್ ಆಫ್ರಿಕಾ ವಿರುದ್ಧ ಅಂದ್ರೆ ತಪ್ಪಾಗಲ್ಲ. ನೀವು ನೋಡ್ಬೋದು, rohit sharma ಅವರನ್ನ ಸೆಮಿಫೈನಲ್ ಪಂದ್ಯ ಗೆದ್ದ ಬಳಿಕ ವಿರಾಟ್ ಕೊಹ್ಲಿ ಅವರ ಫೇಲ್ಯೂರ್ ಬಗ್ಗೆ ಪ್ರಶ್ನೆ ಮಾಡಿರ್ತಾರೆ. ಆಗ rohit sharma ಅವರು ಹೇಳ್ತಾರೆ, ವಿರಾಟ್ ಕೊಹ್ಲಿ ಅವರು ಫೈನಲ್ ನಲ್ಲಿ ಎಲ್ಲಾ ಆಟವನ್ನ ಪ್ರದರ್ಶನ ಮಾಡ್ತಾರೆ, ನೀವು ನೋಡಬಹುದು ಅಂತ ಹೇಳಿದ್ರು. ಆ ಭವಿಷ್ಯ ಇವತ್ತು ನಿಜ ಆಗಿದೆ. ಸೊ ಇದು ಟೀಮ್ ಇಂಡಿಯಾ ಹನ್ನೊಂದು ಸದಸ್ಯರ ಗೆಲುವಷ್ಟೇ ಅಲ್ಲ, ಇಡೀ ಭಾರತೀಯರ ಗೆಲುವು. ಇದನ್ನ ಸಂಭ್ರಮಿಸ್ತಿದ್ದಾರೆ, ಮುಂದೆ ಕೂಡ ಸಂಭ್ರಮಿಸ್ತಾರೆ. ಟೀಮ್ ಇಂಡಿಯಾಗೆ ಒಂದು ಶುಭಾಶಯ ನೀವು ಕೂಡ ಕೋರಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.